Hi friends, Hema Shiva ವ್ಲಾಗ್ಸ್ಗೆ ಸ್ವಾಗತ. ನುಡಿ ಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ಬರೆದಿರುವಂಥದ್ದು ನೂರ ಎಂಬತ್ತ ಒಂಬತ್ತನೇ ಎಪಿಸೋಡ್ ಪ್ರಜಾವಾಣಿಯಲ್ಲಿ ಇದು ಪ್ರಕಟಣೆಗೊಂಡಿದೆ. ದೇಹವೇ ದೇವಾಲಯ. ತನುವೆಂಬ ಗುಡಿಯೊಳಗೆ ಮನವೆಂಬ ಸಿಂಹಾಸನವನ್ನಿಟ್ಟು ಘನ ಮಹಾಲಿಂಗವ ಮೂರ್ತಿಗೊಳಿಸಿ ಸಕಲ ಕರ್ಣೇಂದ್ರಿಯಗಳಿಂದ ಪೂಜೋಪಚಾರವ ಸಿಂಗರಿಸಬಲ್ಲೆಡೆ ಘನ ಕೈ ಘನಕ್ಕೆ ಘನ ಮಹಿಮನೆಂಬನಯ್ಯ ಅಖಂಡೇಶ್ವರ. ಇದು ಷಣ್ಮುಖ ಶಿವಯೋಗಿಗಳ ವಚನ. ಅವರ ವಚನಾಂಕಿತ ಅಖಂಡೇಶ್ವರ, ಅದು ಅವರ ದೇವರು. ನಮ್ಮ ದೇವರು ಮನೆ ದೇವರು ಬೇರೆ, ಮನದ ದೇವರು ಬೇರೆ, ಜಾತಿ ದೇವರು ಬೇರೆ, ಧರ್ಮದ ದೇವರು ಬೇರೆ, ನಡೆದುಕೊಳ್ಳುವ ದೇವರು ಬೇರೆ. ನಮ್ಮ ದೇವರು ಖಂಡ ಖಂಡ ತುಂಡು ತುಂಡಾಗಿವೆ. ಆದರೆ ಅವರು ದೇವರಿಗೆ ಅಖಂಡೇಶ್ವರ ಎಂದು ಹೆಸರು ಇಟ್ಟಿದ್ದಾರೆ. ಮಹಿಳೆಯರು ಮಂಗಳಸೂತ್ರ ಹಾಕಿಕೊಳ್ಳುತ್ತಾರೆ, ಕರಿಮಣಿ ಖಂಡ ಖಂಡ ಇವೆ. ಆದರೆ ಅವುಗಳನ್ನು ಒಂದುಗೂಡಿಸಿ ದಾರ ಅಖಂಡವಾಗಿದೆ. ಹಾಗೆಯೇ ಈ ಜಗತ್ತು ನೋಡುವುದಕ್ಕೆ ಖಂಡ ಖಂಡವಾಗಿ ಕಾಣುತ್ತದೆಯಾದರೂ ಅದನ್ನು ಸೇರಿಸುವ ಸೂತ್ರ ಅಖಂಡವಾಗಿಯೇ ಇದೆ. ಅದಕ್ಕೆ ದೇವರನ್ನು ಅಖಂಡೇಶ್ವರ ಎನ್ನಲಾಗುತ್ತದೆ. ಅದಕ್ಕೆ ಶಿವಯೋಗಿಗಳು ಹೇಳುತ್ತಾರೆ, ಜೀವನವೇ ಒಂದು ಪೂಜೆಯಾಗಬೇಕು. ಪೂಜೆ ಎಂದರೆ ಗುಡಿಯಲ್ಲಿ ಹೋಗಿ ಮಾಡುವುದಲ್ಲ. ನಿನ್ನ ದೇಹ ದೇವಾಲಯ ಆಗಬೇಕು, ಮನಸ್ಸು ಗರ್ಭಗುಡಿಯಾಗಬೇಕು, ನಿನ್ನ ಎದೆಯಲ್ಲಿ ಪರಮಾತ್ಮನ ಪ್ರತಿಷ್ಠಾಪನೆಯಾಗಬೇಕು. ಅದಕ್ಕೆ ಸತ್ಯದೇವರು ಎಂದು ಕರೆಯುತ್ತಾರೆ. ಇದು ಆಯಿತು ಎಂದರೆ ನೀವು ಏನು ಮಾಡು ಮಾತನಾಡುತ್ತೀರಿ ಅದೆಲ್ಲ ಸದ್ವಚನ ಆಗುತ್ತದೆ. ಯಾಕೆಂದರೆ ಒಳಗೆ ಸತ್ಯದೇವ ಇರ್ತಾನೆ. ಏನು ವಿಚಾರ ಮಾಡುತ್ತೀರಿ ಅದು ಸದ್ವಿಚಾರ, ಏನು ಕೆಲಸ ಮಾಡುತ್ತೀರಿ ಅದು ಸದಾಚಾರ, ಏನು ಭಾವಿಸುತ್ತೀರಿ ಅದು ಸದ್ಭಾವ. ಯಾಕೆಂದರೆ ದೇವರು ಎದೆಯಲ್ಲಿ ಕುಳಿತಿದ್ದಾನೆ. ನೀವು ದೇವರನ್ನು ಗುಡಿಯಲ್ಲಿ ಪೂಜೆ ಮಾಡುವವರಲ್ಲ, ಎದೆಯಲ್ಲಿಟ್ಟು ಪೂಜೆ ಮಾಡಿದರೆ ನಿಮ್ಮ ಜೀವನವೇ ಒಂದು ಆರಾಧನೆ. ಸತ್ಯವನ್ನು ತಿಳಿದರೆ ಅದು ಜ್ಞಾನ ಮಾರ್ಗ, ಸತ್ಯವನ್ನು ನಂಬಿದರೆ ಅದು ಸತ್ಯ ಮಾರ್ಗ, ಸತ್ಯವನ್ನು ಆಚರಣೆ ಮಾಡಿದರೆ ಅದು ಕರ್ಮ ಮಾರ್ಗ, ಇದೆಲ್ಲವನ್ನೂ ತಿಳಿದರೆ ಅದು ಮುಕ್ತಿ ಮಾರ್ಗ. ಸದಾಚಾರ ಎಂದರೆ ಸಂತರ ಆಚರಣೆ, ದೊಡ್ಡವರು ತಿಳಿದು ಬದುಕಿ ಬದುಕಿದ್ದಾರಲ್ಲ ಆ ಆಚರಣೆ. ಹಿಂದೆ ಬಹಳ ಜನ ದೊಡ್ಡದಾಗಿ ಬದುಕಿದರು. ವಿಶ್ವೇಶ್ವರಯ್ಯ ಎಷ್ಟು ದೊಡ್ಡವರಾಗಿದ್ದರು. ಕೆ ಆರ್ ಎಸ್ ಅಣೆಕಟ್ಟು ಕಟ್ಟಿ ಮೈಸೂರು ಭಾಗವನ್ನು ನೀರಾವರಿ ಮಾಡಿದರು. ಆ ಭಾಗದ ಜನ ಈಗ ರೈಲು ಬಸ್ಸಿನಲ್ಲಿ ಹೋಗುವಾಗ ಕಾಣುವ ತೆಂಗು ಅಡಿಕೆ ನೋಡಿ, ಇದು ತೆಂಗು ಇದು ಅಡಿಕೆ ಮರ ಎನ್ನುವುದಿಲ್ಲ, ಇದು ವಿಶ್ವೇಶ್ವರಯ್ಯ ಇದು ವಿಶ್ವೇಶ್ವರಯ್ಯ ಎನ್ನುತ್ತಾರೆ. ಸತ್ಯದ ಆಚರಣೆಯಿಂದ ಅವರು ಅಷ್ಟು ದೊಡ್ಡದಾಗಿ ಬೆಳೆದರು. ನಮ್ಮ ಅಧಿಕಾರಿಗಳಿಗೆ ನೌಕರರಿಗೆ ಯಾಕೆ ಹೀಗೆ ಮಾಡಲು ಆಗಲ್ಲ ಎಂದರೆ ಸತ್ಯದ ಆಚರಣೆಯ ಕೊರತೆ ಇದೆ.
ಸತ್ಯದ ಆಚರಣೆಯಿಂದ ಸಮಾಜವನ್ನು ಕಟ್ಟಬೇಕು. ನಾವು ಭಾರತ್ ಬಂದ್, ಕರ್ನಾಟಕ ಬಂದ್ ಮಾಡುತ್ತೇವೆ. ಹೀಗಾದರೆ ದೇಶ ಉದ್ಧಾರ ಆಗೋದು ಹೇಗೆ? ಸದಾಚಾರದಿಂದ ದೇಶ ಕಟ್ಟಬೇಕು. ಮನುಷ್ಯನಲ್ಲಿ ಸದಾಚಾರ ಇರಬೇಕು, ಸದ್ಬುದ್ಧಿ ಇರಬೇಕು, ಸದ್ಭಾವ ಇರಬೇಕು. ಸದ್ವಿಚಾರ ಎಂದರೆ ಎಲ್ಲಿ ದೋಷ ಇದೆ ಎನ್ನುವುದನ್ನು ಪತ್ತೆ ಮಾಡುವುದು. ಬದುಕಿನಲ್ಲಿ ಕೆಟ್ಟದ್ದು ಒಳ್ಳೆಯದು ಎಲ್ಲವೂ ಬರ್ತೈತಿ. ಕೆಟ್ಟದ್ದು ಬಿಟ್ಟು ಒಳ್ಳೆಯದನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಅದಕ್ಕೆ ಸದ್ವಿಚಾರ ಎಂದು ಕರೆಯುತ್ತಾರೆ. ದೇವರನ್ನು ಎಲ್ಲೋ ಹುಡುಕಬೇಡ, ನಿನ್ನ ದೇಹವೇ ದೇವಾಲಯ, ಮನಸ್ಸೇ ದೇವರು.